ಆಮೇಲೆ 30ನೇ ತಾರೀಕು ಮೀಟಿಂಗ್ ಇಟ್ಟಿದ್ದೆ. ಅದು ಸೋಮಣ್ಣವರು ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ, 4ಕ್ಕೂ 5ನೇ ತಾರೀಕು ಮಾಡಿ ಅಂತ. ಸೊ ಅದನ್ನು ನಮ್ಮ ಇದ್ರದ್ದು ಲಿಂಕ್ ಇದು, ಅದನ್ನು ಕೂಡ ಸ್ವಲ್ಪ 3-4 ದಿನ ಮುಂದಕ್ಕೆ ಹಾಕಿ, ಯಾಕೆಂದ್ರೆ ಅವರು ಬರಲಿ, ಅವ್ರಿಗೂ ಕೂಡ ಮನವರಿಕೆ ಆಗಲಿ. ಸೊ ಅದಾದಮೇಲೆ ಒಂದು ಎಲ್ಲ ಶಾಸಕರನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತೀವಿ.
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಶುರುವಾಗಿದ್ದೆ ಆದರೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ಕ್ಷೇತ್ರದ ಶಾಸಕರು ಎಸ್.ಆರ್.
ಸರ್, ಕಬಿನಿ ಜಲಾಶಯ
ಶ್ರೀನಿವಾಸ್ ಕೂಡ ಅಭಿಪ್ರಾಯ ಆಗ್ತಾರೆ.
ನೋಡಪ್ಪ, ಯಾರಿಗೂ ಸಮಸ್ಯೆ ಆಗೋದಿಲ್ಲ.
ಅವರಿಗೆ ಅತ್ತ ದರಿ ಇತ್ತ ಪುಲಿ ಅನ್ನೋದು ಅಭಿಪ್ರಾಯ ಸರ್.
ನಾವು ಯಾವ ಪುಲಿನೂ ಇಲ್ಲ, ಯಾವ ದರಿನೂ ಇಲ್ಲ. ಸರ್ವರಿಗೂ ಸಮಬಾಳು ಸಮಪಾಳು.
ಸರ್, ಕಬಿನಿ ಜಲಾಶಯ ಬಿರುಕು ಕಬಿನಿ ಜಲಾಶಯ ಬಿರುಕು ಬಿಟ್ಟಿದೆ ಅನ್ನೋ ಒಂದು ಮಾತು.
ಸರ್, ಈಗ ಸರ್ ಸರ್ ಸರ್
ಅವೆಲ್ಲ ಅದು ಸ್ವಲ್ಪ ಮೊದಲಿಂದ ಟೆಕ್ನಿಕಲ್ ಇದಿದೆ, ನಾವು ಅದನ್ನು ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀವಿ ನಾವು. ಅವೆಲ್ಲ ಯಾವ ಸಮಸ್ಯೆ ಇಲ್ಲ. ಟೆಕ್ನಿಕಲ್ ಟೀಮ್ ಎಲ್ಲ ಕಡೆ ವಾಚ್ ಮಾಡ್ತಾ ಇದೆ. ಅದನ್ನು ನಾವು ಹೆಚ್ಚಿಗೆ ಗಮನ ಹರಿಸಿಬಿಟ್ಟು ಎಲ್ಲ ಕಡೆನೂ ಅಷ್ಟೇ ಡ್ಯಾಮ್ ಸೇಫ್ಟಿಗೆ ಏನು ಮಾಡಬೇಕೋ ಮಾಡ್ತಾಯಿದ್ದೀವಿ.
Rajanna ಅವರು ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಲ್ಲಿ ರಾಜಕೀಯ ಕ್ರಾಂತಿ ಆಗತ್ತೆ ಅಂತ ಹೇಳಿದ್ದಾರೆ ಸರ್. ಒಂದು ನಿಮಿಷ, ಒಂದು ನಿಮಿಷ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಲ್ಲಿ ರಾಜಕೀಯ ಕ್ರಾಂತಿ ಆಗತ್ತೆ ಅಂತ Rajanna ಅವರು ಹೇಳಿದ್ದಾರೆ ಸರ್. Rajanna ಅವರು
ನನಗೆ ಗೊತ್ತಿಲ್ಲಪ್ಪ, ಅವ್ರನ್ನೇ ಕೇಳಿ, ಹಿರಿಯರಿದ್ದಾರೆ, ಅವ್ರ ಅನುಭವ ಇದೆ.
ಅಲ್ಲ, 13ರಿಂದ 18ರಲ್ಲಿ.
ಆಮೇಲೆ 30ನೇ ತಾರೀಕು ಮೀಟಿಂಗ್ ಇಟ್ಟಿದ್ದೆ. ಅದು ಸೋಮಣ್ಣವರು ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ, 4ಕ್ಕೂ 5ನೇ ತಾರೀಕು ಮಾಡಿ ಅಂತ. ಸೊ ಅದನ್ನು ನಮ್ಮ ಇದ್ರದ್ದು ಲಿಂಕ್ ಇದು, ಅದನ್ನು ಕೂಡ ಸ್ವಲ್ಪ 3-4 ದಿನ ಮುಂದಕ್ಕೆ ಹಾಕಿ, ಯಾಕೆಂದ್ರೆ ಅವರು ಬರಲಿ, ಅವ್ರಿಗೂ ಕೂಡ ಮನವರಿಕೆ ಆಗಲಿ. ಸೊ ಅದಾದಮೇಲೆ ಒಂದು ಎಲ್ಲ ಶಾಸಕರನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತೀವಿ.
ಅಲ್ಲ,
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಶುರುವಾಗಿದ್ದೆ ಆದರೆ ನನಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ಕ್ಷೇತ್ರದ ಶಾಸಕರು ಎಸ್.ಆರ್.
ಸರ್, ಕಬಿನಿ ಜಲಾಶಯ
ಶ್ರೀನಿವಾಸ್ ಕೂಡ ಅಭಿಪ್ರಾಯ ಆಗ್ತಾರೆ.
ನೋಡಪ್ಪ, ಯಾರಿಗೂ ಸಮಸ್ಯೆ ಆಗೋದಿಲ್ಲ.
ಅವರಿಗೆ ಅತ್ತ ದರಿ ಇತ್ತ ಪುಲಿ ಅನ್ನೋದು ಅಭಿಪ್ರಾಯ ಸರ್.
ನಾವು ಯಾವ ಪುಲಿನೂ ಇಲ್ಲ, ಯಾವ ದರಿನೂ ಇಲ್ಲ. ಸರ್ವರಿಗೂ ಸಮಬಾಳು ಸಮಪಾಳು.
ಸರ್, ಕಬಿನಿ ಜಲಾಶಯ ಬಿರುಕು ಬಿಟ್ಟಿದೆ ಕಬಿನಿ ಜಲಾಶಯ ಬಿರುಕು ಬಿಟ್ಟಿದೆ ಅನ್ನೋ ಒಂದು ಮಾತು.
ಸರ್, ಈಗ ಸರ್ ಸರ್ ಸರ್
ಅವೆಲ್ಲ ಅದು ಸ್ವಲ್ಪ ಮೊದಲಿಂದ ಟೆಕ್ನಿಕಲ್ ಇದಿದೆ, ನಾವು ಅದನ್ನು ಹೇಳ್ತಾ ಇದ್ದಾರೆ, ಅದಕ್ಕೆಲ್ಲ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀವಿ ನಾವು. ಅವೆಲ್ಲ ಯಾವ ಸಮಸ್ಯೆ ಇಲ್ಲ. ಟೆಕ್ನಿಕಲ್ ಟೀಮ್ ಎಲ್ಲ ಕಡೆ ವಾಚ್ ಮಾಡ್ತಾ ಇದೆ. ಅದನ್ನು ನಾವು ಹೆಚ್ಚಿಗೆ ಗಮನ ಹರಿಸಿಬಿಟ್ಟು ಎಲ್ಲ ಕಡೆನೂ ಅಷ್ಟೇ ಡ್ಯಾಮ್ ಸೇಫ್ಟಿಗೆ ಏನು ಮಾಡಬೇಕೋ ಮಾಡ್ತಾಯಿದ್ದೀವಿ.
Rajanna ಅವರು ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಲ್ಲಿ ರಾಜಕೀಯ ಕ್ರಾಂತಿ ಆಗತ್ತೆ ಅಂತ ಹೇಳಿದ್ದಾರೆ ಸರ್. ಒಂದು ನಿಮಿಷ, ಒಂದು ನಿಮಿಷ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅಲ್ಲಿ ರಾಜಕೀಯ ಕ್ರಾಂತಿ ಆಗತ್ತೆ ಅಂತ Rajanna ಅವರು ಹೇಳಿದ್ದಾರೆ ಸರ್. Rajanna ಅವರು
ನನಗೆ ಗೊತ್ತಿಲ್ಲಪ್ಪ, ಅವ್ರನ್ನೇ ಕೇಳಿ, ಹಿರಿಯರಿದ್ದಾರೆ, ಅವ್ರ ಅನುಭವ ಇದೆ.
ಅಲ್ಲ, 13ರಿಂದ 18ರಲ್ಲಿ.